2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನೇತೃತ್ವದ ಎನ್ಡಿಎ ಕೂಟ ಗೆದ್ದು ಬೀಗಿತ್ತು. ಅವತ್ತು ಇಂಡಿ ಕೂಟ ಯಾಕೆ ಸೋಲ್ತು, ಅದಕ್ಕೆ ಕಾರಣ ಯಾರು ಅಂತ mamata banerjee ಹೇಳಿದ್ದಾರೆ. ದೀದಿ ಮಾತುಗಳಿಂದ congress ನಾಯಕರು ಕಕ್ಕಾಬಿಕ್ಕಿಯಾಗಿದ್ದಾರೆ.
ಬಿಜೆಪಿ ಗೆಲ್ಲೋದಕ್ಕೆ congress ಸೇ ಕಾರಣ. ಮಿತ್ರ ಪಕ್ಷದ ವಿರುದ್ಧ ಸಿಡಿದೆದ್ದ ಮಮತಾ. ಪಶ್ಚಿಮ ಬಂಗಾಳದ ಸಿಎಂ mamata banerjee ಅವರ ಹೊಸ ಮೂರು ಪುಸ್ತಕಗಳು ನಿನ್ನೆ ಬಿಡುಗಡೆಯಾಗಿವೆ. ಒಂದು ಪುಸ್ತಕದಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಟೀಮ್ ಗೆದ್ದಿದ್ಯಾಕೆ ಅಂತ ವಿವರಿಸಿದ್ದಾರೆ. ಮಮತಾ ಬರೆದ ಬಂಗ್ಲಾರ್ ನಿರ್ಬಾಜೋನ್ ಓ ಅಮ್ರಾ ಅಂದ್ರೆ ಬಂಗಾಳ ಚುನಾವಣೆಗಳು ಮತ್ತು ನಾವು ಪುಸ್ತಕದಲ್ಲಿ ಲೋಕಸಭೆ ಚುನಾವಣೆ ಫಲಿತಾಂಶದ ಬಗ್ಗೆ mamata banerjee ಬರೆದಿದ್ದಾರೆ. ದೀದಿ ಬರೆದ ಈ ಪುಸ್ತಕ ಇಂಡಿಯಾ ಮೈತ್ರಿಕೂಟದ ಪಾಲುದಾರ ಪಾರ್ಟಿ congress ಸಿಗೆ ಮುಜುಗರ ಎದುರಾಗಿದೆ. ಇಂಡಿಯಾ ಒಕ್ಕೂಟದ ನೇತೃತ್ವವನ್ನು congress ಸಿಗೆ ವಹಿಸುವ ಆಫರ್ ನೀಡಲಾಗಿತ್ತು. ಎಲ್ಲಾ ಪಕ್ಷಗಳು ಸಹಕಾರ ನೀಡುವ ವಾಗ್ದಾನವನ್ನು ಮಾಡಿತ್ತು. ಆದರೆ ಒಕ್ಕೂಟದ ಮಿತ್ರ ಪಕ್ಷಗಳು ಒಬ್ಬರಿಗೊಬ್ಬರು ಸಹಕರಿಸಿರಲಿಲ್ಲ. ಕೆಲವು ಕಡೆ ಇಂಡಿಯಾ ಒಕ್ಕೂಟದ ಪಕ್ಷಗಳೇ ಎದುರಾಳಿಗಳಾದವು. ಇದೇ ಕಾರಣಕ್ಕೆ ಎನ್ಡಿಎ ಚುನಾವಣೆಯಲ್ಲಿ ಗೆದ್ದಿದೆ ಎಂದು mamata banerjee ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. News desk, Republic Kannada.
ಅಷ್ಟು ಕ್ವಿಕ್ ನಂಬರ್ಗಳನ್ನ ಗಮನಿಸ್ಬಿಡೋಣ. ಕಳೆದ ಚುನಾವಣೆಯ ಲೆಕ್ಕಾಚಾರ: ಎನ್ಡಿಎ ಮೈತ್ರಿಕೂಟ ಗಳಿಸಿದ್ದು 293 ಸೀಟ್ಗಳನ್ನ, ಇಂಡಿ ಕೂಟ ಗಳಿಸಲಿಕ್ಕೆ ಸಾಧ್ಯವಾಗಿದ್ದು 249. ಮೋದಿ ಮಣಿಸೋಕೆ ಸೃಷ್ಟಿಯಾಗಿದ್ದ ಈ ಇಂಡಿ ಕೂಟ. ಲೋಕಸಭೆಯ ಎಲೆಕ್ಷನ್ ಅಲ್ಲಿ ಉತ್ತಮ ಫಲಿತಾಂಶ ಕೂಡ ಸಿಕ್ತು. ಆದರೆ ಇಂಡಿ ಕೂಟದಲ್ಲಿ ದೆಹಲಿ ಗದ್ದುಗೆ ದಕ್ಕಲಿಲ್ಲ. ಇಂಡಿ ಕೂಟದ ಸೋಲಿನ ಕಾರಣವನ್ನ ಇದೀಗ mamata banerjee ತಮ್ಮ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಎಲ್ಲರೂ ಸೇರಿ ಒಂದೇ ಪ್ರಣಾಳಿಕೆ ಮಾಡಬೇಕಾಗಿತ್ತು. ಎಲ್ಲ ಮಿತ್ರ ಪಕ್ಷಗಳ ಅಭಿಪ್ರಾಯವೂ ಕೂಡ ಅದೇ ಆಗಿತ್ತು. congress ಪಕ್ಷ ಇಂಡಿ ಕೂಟದ ನಾಯಕ ಸ್ಥಾನದಲ್ಲಿತ್ತು. ಯಾವುದೇ ಸಮಸ್ಯೆ, ಯಾವುದೇ ಸಾಮಾನ್ಯ ಪ್ರಣಾಳಿಕೆ ತಯಾರಾಗಲಿಲ್ಲ. ಇದು ನಮ್ಮ ಸೋಲಿಗೆ ಕಾರಣವಾಯಿತು. ಮಿತ್ರ ಪಕ್ಷಗಳು ಪರಸ್ಪರ ವಿರುದ್ಧವಾಗಿ ಸ್ಪರ್ಧೆ ಮಾಡಿರೋ ರೀತಿಯಲ್ಲಿತ್ತು. ಪಶ್ಚಿಮ ಬಂಗಾಳದಲ್ಲಿ congress ಹಾಗೆ ಸಿಪಿಐ, ಟಿಎಂಸಿ ಒಪ್ಪಂದ ಆಯಿತು. ಮೂರೂ ಪಕ್ಷಗಳು ಸೇರಿ ಸೀಟು ಹಂಚಿಕೆಯನ್ನ ಮಾಡಿಕೊಂಡಿದ್ವು. ಆದರೆ ಬಿಜೆಪಿ ಜೊತೆ congress ಹಾಗೆ ಸಿಪಿಐ ಒಳೊಪ್ಪಂದ ಮಾಡಿಕೊಂಡ ಕಾರಣ ಸೋಲು ನಮಗಾಯ್ತು ಅಂತ ಬರೆದುಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಬಿಜೆಪಿ ಬಹುಮತ ಪಡೆಯದಿದ್ರೂ ಅಧಿಕಾರವನ್ನ ಹಿಡಿಯಕ್ಕೆ ಸಾಧ್ಯ ಆಯಿತು. ಇಂಡಿ ಕೂಟದ ಸೋಲಿಗೆ congress ಸೇ ಕಾರಣ ಅಂತ ದೀದಿ ಕಿಡಿಕಾರಿದ್ದಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನೇತೃತ್ವದ ಎನ್ಡಿಎ ಕೂಟ ಗೆದ್ದು ಬೀಗಿತ್ತು. ಅವತ್ತು ಇಂಡಿ ಕೂಟ ಯಾಕೆ ಸೋಲ್ತು, ಅದಕ್ಕೆ ಕಾರಣ ಯಾರು ಅಂತ mamata banerjee ಹೇಳಿದ್ದಾರೆ. ದೀದಿ ಮಾತುಗಳಿಂದ congress ನಾಯಕರು ಕಕ್ಕಾಬಿಕ್ಕಿಯಾಗಿದ್ದಾರೆ.
ಬಿಜೆಪಿ ಗೆಲ್ಲೋದಕ್ಕೆ ಕಾಂಗ್ರೆಸ್ಸೇ ಕಾರಣ, ಮಿತ್ರ ಪಕ್ಷದ ವಿರುದ್ಧ ಸಿಡಿದೆದ್ದ ಮಮತಾ. ಪಶ್ಚಿಮ ಬಂಗಾಳದ ಸಿಎಂ mamata banerjee ಅವರ ಹೊಸ 3 ಪುಸ್ತಕಗಳು ನಿನ್ನೆ ಬಿಡುಗಡೆಯಾಗಿವೆ. ಒಂದು ಪುಸ್ತಕದಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಟೀಮ್ ಗೆದ್ದಿದ್ಯಾಕೆ ಅಂತ ವಿವರಿಸಿದ್ದಾರೆ. ಮಮತಾ ಬರೆದ ಬಂಗ್ಲಾರ್ ನಿರ್ಬಾಜೋನ್ ಓ ಅಮ್ರಾ ಅಂದ್ರೆ ಬಂಗಾಳ ಚುನಾವಣೆಗಳು ಮತ್ತು ನಾವು ಪುಸ್ತಕದಲ್ಲಿ ಲೋಕಸಭೆ ಚುನಾವಣೆ ಫಲಿತಾಂಶದ ಬಗ್ಗೆ mamata banerjee ಬರೆದಿದ್ದಾರೆ. ದೀದಿ ಬರೆದ ಈ ಪುಸ್ತಕ ಇಂಡಿಯಾ ಮೈತ್ರಿಕೂಟದ ಪಾಲುದಾರ ಪಾರ್ಟಿ ಕಾಂಗ್ರೆಸ್ಸಿಗೆ ಮುಜುಗರ ಎದುರಾಗಿದೆ. ಇಂಡಿಯಾ ಒಕ್ಕೂಟದ ನೇತೃತ್ವವನ್ನು ಕಾಂಗ್ರೆಸ್ಸಿಗೆ ವಹಿಸುವ ಆಫರ್ ನೀಡಲಾಗಿತ್ತು. ಎಲ್ಲಾ ಪಕ್ಷಗಳು ಸಹಕಾರ ನೀಡುವ ವಾಗ್ದಾನವನ್ನು ಮಾಡಿತ್ತು. ಆದರೆ ಒಕ್ಕೂಟದ ಮಿತ್ರ ಪಕ್ಷಗಳು ಒಬ್ಬರಿಗೊಬ್ಬರು ಸಹಕರಿಸಿರಲಿಲ್ಲ. ಕೆಲವು ಕಡೆ ಇಂಡಿಯಾ ಒಕ್ಕೂಟದ ಪಕ್ಷಗಳೇ ಎದುರಾಳಿಗಳಾದವು. ಇದೇ ಕಾರಣಕ್ಕೆ ಎನ್ಡಿಎ ಚುನಾವಣೆಯಲ್ಲಿ ಗೆದ್ದಿದೆ ಎಂದು mamata banerjee ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. News desk, Republic Kannada.
ಅಷ್ಟು ಕ್ವಿಕ್ ನಂಬರ್ಗಳನ್ನ ಗಮನಿಸ್ಬಿಡೋಣ. ಕಳೆದ ಚುನಾವಣೆಯ ಲೆಕ್ಕಾಚಾರ ಎನ್ಡಿಎ ಮೈತ್ರಿಕೂಟ ಗಳಿಸಿದ್ದು 293 ಸೀಟ್ಗಳನ್ನ, ಇಂಡಿ ಕೂಟ ಗಳಿಸಲಿಕ್ಕೆ ಸಾಧ್ಯವಾಗಿದ್ದು 249. ಮೋದಿ ಮಣಿಸೋಕೆ ಸೃಷ್ಟಿಯಾಗಿದ್ದ ಈ ಇಂಡಿ ಕೂಟ. ಲೋಕಸಭೆಯ ಎಲೆಕ್ಷನ್ ಅಲ್ಲಿ ಉತ್ತಮ ಫಲಿತಾಂಶ ಕೂಡ ಸಿಕ್ತು. ಆದರೆ ಇಂಡಿ ಕೂಟದಲ್ಲಿ ದೆಹಲಿ ಗದ್ದುಗೆ ದಕ್ಕಲಿಲ್ಲ. ಇಂಡಿ ಕೂಟದ ಸೋಲಿನ ಕಾರಣವನ್ನ ಇದೀಗ mamata banerjee ತಮ್ಮ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಎಲ್ಲರೂ ಸೇರಿ ಒಂದೇ ಪ್ರಣಾಳಿಕೆ ಮಾಡಬೇಕಾಗಿತ್ತು. ಎಲ್ಲ ಮಿತ್ರ ಪಕ್ಷಗಳ ಅಭಿಪ್ರಾಯವೂ ಕೂಡ ಅದೇ ಆಗಿತ್ತು. congress ಪಕ್ಷ ಇಂಡಿ ಕೂಟದ ನಾಯಕ ಸ್ಥಾನದಲ್ಲಿತ್ತು. ಯಾವುದೇ ಸಮಸ್ಯೆ, ಯಾವುದೇ ಸಾಮಾನ್ಯ ಪ್ರಣಾಳಿಕೆ ತಯಾರಾಗಲಿಲ್ಲ. ಇದು ನಮ್ಮ ಸೋಲಿಗೆ ಕಾರಣವಾಯಿತು. ಮಿತ್ರ ಪಕ್ಷಗಳು ಪರಸ್ಪರ ವಿರುದ್ಧವಾಗಿ ಸ್ಪರ್ಧೆ ಮಾಡಿರೋ ರೀತಿಯಲ್ಲಿತ್ತು. ಪಶ್ಚಿಮ ಬಂಗಾಳದಲ್ಲಿ congress ಹಾಗೆ ಸಿಪಿಐ, ಟಿಎಂಸಿ ಒಪ್ಪಂದ ಆಯಿತು. ಮೂರೂ ಪಕ್ಷಗಳು ಸೇರಿ ಸೀಟು ಹಂಚಿಕೆಯನ್ನ ಮಾಡಿಕೊಂಡಿದ್ವು. ಆದರೆ ಬಿಜೆಪಿ ಜೊತೆ congress ಹಾಗೆ ಸಿಪಿಐ ಒಳೊಪ್ಪಂದ ಮಾಡಿಕೊಂಡ ಕಾರಣ ಸೋಲು ನಮಗಾಯ್ತು ಅಂತ ಬರೆದುಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಬಿಜೆಪಿ ಬಹುಮತ ಪಡೆಯದಿದ್ರೂ ಅಧಿಕಾರವನ್ನ ಹಿಡಿಯಕ್ಕೆ ಸಾಧ್ಯ ಆಯಿತು. ಇಂಡಿ ಕೂಟದ ಸೋಲಿಗೆ ಕಾಂಗ್ರೆಸ್ಸೇ ಕಾರಣ ಅಂತ ದೀದಿ ಕಿಡಿಕಾರಿದ್ದಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನೇತೃತ್ವದ ಎನ್ಡಿಎ ಕೂಟ ಗೆದ್ದು ಬೀಗಿತ್ತು. ಅವತ್ತು ಇಂಡಿ ಕೂಟ ಯಾಕೆ ಸೋಲ್ತು, ಅದಕ್ಕೆ ಕಾರಣ ಯಾರು ಅಂತ mamata banerjee ಹೇಳಿದ್ದಾರೆ. ದೀದಿ ಮಾತುಗಳಿಂದ congress ನಾಯಕರು ಕಕ್ಕಾಬಿಕ್ಕಿಯಾಗಿದ್ದಾರೆ.
ಬಿಜೆಪಿ ಗೆಲ್ಲೋದಕ್ಕೆ ಕಾಂಗ್ರೆಸ್ಸೇ ಕಾರಣ, ಮಿತ್ರ ಪಕ್ಷದ ವಿರುದ್ಧ ಸಿಡಿದೆದ್ದ ಮಮತಾ.
ಪಶ್ಚಿಮ ಬಂಗಾಳದ ಸಿಎಂ mamata banerjee ಅವರ ಹೊಸ 3 ಪುಸ್ತಕಗಳು ನಿನ್ನೆ ಬಿಡುಗಡೆಯಾಗಿವೆ. ಒಂದು ಪುಸ್ತಕದಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಟೀಮ್ ಗೆದ್ದಿದ್ಯಾಕೆ ಅಂತ ವಿವರಿಸಿದ್ದಾರೆ. ಮಮತಾ ಬರೆದ ಬಂಗ್ಲಾರ್ ನಿರ್ಬಾಜೋನ್ ಓ ಅಮ್ರಾ ಅಂದ್ರೆ ಬಂಗಾಳ ಚುನಾವಣೆಗಳು ಮತ್ತು ನಾವು ಪುಸ್ತಕದಲ್ಲಿ ಲೋಕಸಭೆ ಚುನಾವಣೆ ಫಲಿತಾಂಶದ ಬಗ್ಗೆ mamata banerjee ಬರೆದಿದ್ದಾರೆ. ದೀದಿ ಬರೆದ ಈ ಪುಸ್ತಕ ಇಂಡಿಯಾ ಮೈತ್ರಿಕೂಟದ ಪಾಲುದಾರ ಪಾರ್ಟಿ congress ಗೆ ಮುಜುಗರ ಎದುರಾಗಿದೆ. ಇಂಡಿಯಾ ಒಕ್ಕೂಟದ ನೇತೃತ್ವವನ್ನು congress ಗೆ ವಹಿಸುವ ಆಫರ್ ನೀಡಲಾಗಿತ್ತು. ಎಲ್ಲಾ ಪಕ್ಷಗಳು ಸಹಕಾರ ನೀಡುವ ವಾಗ್ದಾನವನ್ನು ಮಾಡಿತ್ತು. ಆದರೆ ಒಕ್ಕೂಟದ ಮಿತ್ರ ಪಕ್ಷಗಳು ಒಬ್ಬರಿಗೊಬ್ಬರು ಸಹಕರಿಸಿರಲಿಲ್ಲ. ಕೆಲವು ಕಡೆ ಇಂಡಿಯಾ ಒಕ್ಕೂಟದ ಪಕ್ಷಗಳೇ ಎದುರಾಳಿಗಳಾದವು. ಇದೇ ಕಾರಣಕ್ಕೆ ಎನ್ಡಿಎ ಚುನಾವಣೆಯಲ್ಲಿ ಗೆದ್ದಿದೆ ಎಂದು mamata banerjee ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. News desk, Republic Kannada.
ಅಷ್ಟು ಕ್ವಿಕ್ ನಂಬರ್ಗಳನ್ನ ಗಮನಿಸ್ಬಿಡೋಣ. ಕಳೆದ ಚುನಾವಣೆಯ ಲೆಕ್ಕಾಚಾರ ಎನ್ಡಿಎ ಮೈತ್ರಿಕೂಟ ಗಳಿಸಿದ್ದು 293 ಸೀಟ್ಗಳನ್ನ, ಇಂಡಿ ಕೂಟ ಗಳಿಸಲಿಕ್ಕೆ ಸಾಧ್ಯವಾಗಿದ್ದು 249. ಮೋದಿ ಮಣಿಸೋಕೆ ಸೃಷ್ಟಿಯಾಗಿದೆ ಈ ಇಂಡಿ ಕೂಟ. ಲೋಕಸಭೆಯ ಎಲೆಕ್ಷನ್ ಅಲ್ಲಿ ಉತ್ತಮ ಫಲಿತಾಂಶ ಕೂಡ ಸಿಕ್ತು. ಆದರೆ ಇಂಡಿ ಕೂಟದಲ್ಲಿ ದೆಹಲಿ ಗದ್ದುಗೆ ದಕ್ಕಲಿಲ್ಲ. ಇಂಡಿ ಕೂಟದ ಸೋಲಿನ ಕಾರಣವನ್ನ ಇದೀಗ mamata banerjee ತಮ್ಮ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಎಲ್ಲರೂ ಸೇರಿ ಒಂದೇ ಪ್ರಣಾಳಿಕೆ ಮಾಡಬೇಕಾಗಿತ್ತು. ಎಲ್ಲ ಮಿತ್ರ ಪಕ್ಷಗಳ ಅಭಿಪ್ರಾಯವೂ ಕೂಡ ಅದೇ ಆಗಿತ್ತು. congress ಪಕ್ಷ ಇಂಡಿ ಕೂಟದ ನಾಯಕ ಸ್ಥಾನದಲ್ಲಿತ್ತು. ಯಾವುದೇ ಸಮಸ್ಯೆ, ಯಾವುದೇ ಸಾಮಾನ್ಯ ಪ್ರಣಾಳಿಕೆ ತಯಾರಾಗಲಿಲ್ಲ. ಇದು ನಮ್ಮ ಸೋಲಿಗೆ ಕಾರಣವಾಯಿತು. ಮಿತ್ರ ಪಕ್ಷಗಳು ಪರಸ್ಪರ ವಿರುದ್ಧವಾಗಿ ಸ್ಪರ್ಧೆ ಮಾಡಿರೋ ರೀತಿಯಲ್ಲಿತ್ತು. ಪಶ್ಚಿಮ ಬಂಗಾಳದಲ್ಲಿ congress ಹಾಗೆ ಸಿಪಿಐ, ಟಿಎಂಸಿ ಒಪ್ಪಂದ ಆಯಿತು. ಮೂರೂ ಪಕ್ಷಗಳು ಸೇರಿ ಸೀಟು ಹಂಚಿಕೆಯನ್ನ ಮಾಡ್ಕೊಂಡಿದ್ವು. ಆದರೆ